ಮಧು ಅನ್ನುವ ರಾಕ್ಷಸ ವಾಸವಾಗಿದ್ದ ಜಾಗದಲ್ಲಿ ಇವತ್ತು ಮಧುವನ ಅಂತ ನಾವು ಕರೀತೇವೆ. ಅಲ್ಲಿ ಮಧುವಿನ ಮಗನಾದ ಲವಣಾಸುರ ಶತ್ರುಘ್ನನಿಂದ ಸಂಹೃತನಾದ. ಅವನೇ ಇದನ್ನು ಮಧುರಾ ನಗರಿ ಅಂತ ರೂಪುಗೊಳಿಸಿದ. ಸಾಕ್ಷಾತ್ ಪರಮಾತ್ಮನ ಸರ್ವದಾ ಸನ್ನಿಧಾನವುಳ್ಳಂತಹ ಜಾಗ ಅದು ಅಂತ ಪುರಾಣಗಳು ತುಂಬ ಸರ್ತಿ ಒತ್ತು ಕೊಟ್ಟು ಹೇಳ್ತವೆ. ಆ ಜಾಗದಲ್ಲಿ ಸಾಧ್ಯ ಆದರೆ ನಾವು ಹೋಗಿ ಒಂದು ದಿನ ಕಳೆದ್ರೂ ಸಾಕು. ಆ ಎಲ್ಲೋ ಅಲ್ಲಿ ಆ ಅತಿಥಿ ಗೃಹದಲ್ಲಿ ಅಲ್ಲ, ಆ ಪರಿಸರದಲ್ಲಿ ಆ ಮಧುವನದ ಹತ್ತಿರ ಹೋಗಿ ಒಂದು ಕಳ ಒಂದು ದಿನ ಹೇಗಾದರೂ ಕಳೀಲಿಕ್ಕೆ ಪ್ರಯತ್ನ ಪಟ್ಟರೆ ಒಂದು ಭಗವಂತನ ಅನುಸಂಧಾನ ಇವತ್ತಿಗೂ ಅನುಭವ ಆಗತ್ತೆ ಅಂತ ಬಹಳ ಜನ ಸಾಧಕರು ಹೇಳುವ ಮಾತು. ಆದರೆ ಸುಲಭ ಇಲ್ಲ, ತುಂಬ ಚಳಿ ಇರುತ್ತೆ, ಬೇರೆ ಬೇರೆ ಥರದ ತೊಂದರೆಗಳು ಅಲ್ಲಿ ಬರ್ತಾವೆ. ಆದರೂ ಅದನ್ನು ಮೀರಿ ಆ ನಿತ್ಯ ಸನ್ನಿಹಿತನಾಗಿದ್ದಾನೆ ಅನ್ನುವ ನಂಬಿಕೆಯಲ್ಲಿ ಅವನನ್ನು ಕಾಣುವ ಜತನ ತೋರಿದರೆ ಅದು ಸಿದ್ಧಿ ಆದ ಆಗದೆ ಇರ್ಲಿಕ್ಕೆ ಸಾಧ್ಯ ಇಲ್ಲದ ಜಾಗ ಅದು. ಪಾಪನಾಶಕವಾದ ಕ್ಷೇತ್ರ, ಪರಮ ಪುಣ್ಯವನ್ನ ತುಂಬುವಂಥದ್ರಲ್ಲಿ ಧ್ರುವ ತಪಸ್ಸಿಗೆ ನಿಂತಿದ್ದಾನೆ. ಋಷಿಮುನಿಗಳು ಉಪದೇಶಿಸಿದ ಹಾಗೆ ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಸರ್ವೇಶ್ವರನಾದ ನಾರಾಯಣನನ್ನು ಚಿಂತಿಸಿದ್ದಾನೆ. ಏಕಾಗ್ರತೆಯಿಂದ ಭಗವಂತನನ್ನ ನೆನೆಯುತ್ತಾ ಧ್ರುವ ತನ್ನ ಚಿತ್ತದಲ್ಲಿ ತನಗೆ ಅತ್ಯಂತ ರಕ್ಷಣೆ ನೀಡುವಂತಹ ಶಕ್ತಿ ಅದು ಅಂತ ನಂಬಿ ಪರಮಾತ್ಮನನ್ನ ಮತ್ತೆ ಮತ್ತೆ ಏಕಾಗ್ರನಾಗಿ ನೆಲೆಗೊಳಿಸ್ತಾ ಇದ್ದಾನೆ. ಹರಿಯನ್ನ ಅಷ್ಟು ಆತ್ಮೀಯವಾಗಿ ಆಲಿಂಗಿಸಿಕೊಂಡು ಮನಸ್ಸಿನಲ್ಲಿ ಹೊತ್ತು ನಿಂತಹ ಧ್ರುವನ ಭಾರವನ್ನು ತಾ ತಾಳ್ಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ತುಂಬಾ ಅದು ನಮಗೆ ಹೊರಗಿನ ತೂಕ ಅಲ್ವೇ ಅಲ್ಲ, ಅದು ಮನದ ಒಳಗೆ ಹುಟ್ಟುವ ಭಾರ. ನೀವು ತೂಕಕ್ಕೆ ಹಾಕಿದಾಗ ನೀವು ಅರವತ್ತು ಕೆ ಜಿ ಇದ್ರೆ ಅರವತ್ತೇ ಕೆ ಜಿ ತೋರಿಸುತ್ತೆ. ಒಳಗೆ ಹೃದಯ ಮಾತ್ರ ತುಂಬಾ ಭಾರ ಅನ್ನಿಸ್ತಾ ಇರುತ್ತೆ. ನಿಮ್ಗದು ಅನುಭವಕ್ಕೆ ಬರ್ತಾ ಇರುತ್ತೆ, ಆದ್ರೆ ಅದು ನಿಮ್ಮ ತೂಕವನ್ನು ತೋರಿಸುವ ಯಂತ್ರದಲ್ಲಿ ತೋರಿಸುವುದೇ ಇಲ್ಲ ಅದು.
ಆಶ್ಚರ್ಯ ಪಡ್ತೇವೆ, ಆದ್ರೆ ಇದೇ ತರ ಭೂಮಿಗೆ ಭಾರ ಆಗುತ್ತೆ ಅಂದಾಗ ನಮ್ಗೆ ನಂಬಿಕೆ ಬರಲ್ಲ. ಭೂಮಿಗೂ ಹಾಗೆ ಭಾವನೆಗಳೇ ಕೆಟ್ಟಾಗ ಅದರ ಭಾರ ಹೆಚ್ಚುತ್ತೆ. ನಮಗೆ ಪ್ರಶ್ನೆ ಏನು ಅಂದ್ರೆ, ರಾಕ್ಷಸರು ಬಂದಾಗ ಭಾರ ಜಾಸ್ತಿ ಆಯ್ತು ಅಂದ್ರೆ ಏನು? ಆ ಭೂಮಿಯ ಅನ್ನವನ್ನೇ ತಿಂದು ತಾನೇ ಅವರು ಬೆಳೆದಿದ್ದು, ಅಷ್ಟೇ ಭಾರ ಇರುತ್ತೆ, ಅದ್ರಲ್ಲಿ ಹೆಚ್ಚು ಹೇಗಾಗುತ್ತೆ? ಜನಸಂಖ್ಯೆ ಎಷ್ಟು ಜಾಸ್ತಿ ಆದ್ರೂ ಅದು ಮಣ್ಣೆ ಅಲ್ವಾ? ಅಂದ್ರೆ ಈ ಭಾರವನ್ನ ಫಿಸಿಕಲ್ ಆಗಿ ಹೇಳಿದ್ದಲ್ಲ. ಭಾರ ಅನ್ನೋದು ಪ್ರಕೃತಿಯ ಚಕ್ರಕ್ಕೆ ಹೊಂದಿಕೊಳ್ಳದ ವಿರುದ್ಧವಾಗಿ ನಡೆದಾಗ, ಅದರಲ್ಲಿ ತಿರಸ್ಕಾರದ ಭಾವ ಇದ್ದಾಗ ಭಾರ ಹೆಚ್ಚುತ್ತೆ, ತತ್ತರಿಸಿ ಹೋಗುವಷ್ಟು ನೋವಾಗತ್ತೆ. ಭೂಮಿ ಇಲ್ಲಿ ಇನ್ನೊಂದು ರೀತಿಯಿಂದ ಭಾರಗೊಳ್ತಾಳೆ, ಅವಳಿಗೆ ಭಾರ ಆಗತ್ತೆ. ಅಂದ್ರೆ ಹರಿಯನ್ನು ಅಷ್ಟು ಹೆಚ್ಚು ಭಾರದಿಂದ ಹೊತ್ತು ನಿಂತ ಧ್ರುವನನ್ನ ತಾಳದೆ ಅವಳು ತತ್ತರಿಸ್ತಾಳೆ. ಅವನು ಬರೀ ಎಡಗಾಲದ ಮೇಲೆ ನಿಂತಾಗಂತೂ ಎಡದ ಭಾಗದ ನೆಲವೇ ಕುಸಿದು ಹೋಯ್ತಂತೆ ಒಂದ್ ಸೈಡಿಗೆ. ಮತ್ತೆ ಬಲಭಾಗಕ್ಕೆ ನಿಂತ ಇನ್ನೊಂದು ದಿನ, ಆಗ ಬಲಭಾಗದ ಭಾಗ ಕುಸಿಯಿತಂತೆ. ಕೊನೆಗೆ ಹೆಬ್ಬೆರಳ ತುದಿಯಲ್ಲಿ ನಿಂತ, ಆಗ ಪರ್ವತಗಳ ಜೊತೆ ಜೊತೆಗೇನೆ ಇಡೀ ನೆಲವೇ ನಡುಗ್ಲಿಕ್ಕೆ ಶುರುವಾಯಿತು. ನದಿಗಳು ದಿಕ್ಕಿ ತಪ್ಪಿದವು, ತೊರೆಗಳು ಕಲಕಿದವು, ಕಡಲು ಹಿಮ್ಮುಖವಾಯಿತು. ಪ್ರಕೃತಿಯ ಕ್ಷೋಭೆ ದೇವತೆಗಳಿಗೆ ಸ್ಪಷ್ಟ ಅನುಭವಕ್ಕೆ ಬಂತು, ದಿಗ್ಮೂಢರಾದರು. ವಾಮಪಾದಸ್ಥಿತೇ ತಸ್ಮಿನ್ ನನಾಮಾರ್ಧೇನ ಮೇದಿನಿ ದ್ವಿತೀಯಂಚ ನನಾಮಾರ್ಧಂ ಕ್ಷಿತೇರ್ದಕ್ಷಿಣ ಸಂಸ್ಥಿತೆ ಪಾದಾಂಗುಷ್ಟೇನ ಸಂಪೀಡ್ಯ ಯದಾ ಚ ವಸುಧಾಂ ಸ್ಥಿತ ತದಾ ತು ವಸುಧಾ ಚೇಯಂ ಚಚಾಲ ಸಹ ಪರ್ವತೈಃ ನದ್ಯಃ ನದಾಃ ಪರ್ವತ್ ಸಮುದ್ರಾಶ್ಚ ಸಂಕ್ಷೋಭಂ ಪರಮಂ ಯಯು ತತ್ಕ್ಷೋಭ ತತ್ಕ್ಷೋಭಾದಮರಾ ಕ್ಷೋಭಾದ್ ಅಮರಾ ಕ್ಷೋಭಂ ಪರಂ ಜಗ್ಮುರ್ಮಹಾಮುನೇ. ಪರಂ ಕ್ಷೋಭಾಂ ಕ್ಷೋಭಂ ಜಗ್ಮುಹು. ನದಿಗಳು, ನದಗಳು, ಸ ಕಡಲು ಎಲ್ಲವೂ ಕೂಡ ಸಹಜ ಸ್ಥಿತಿಯಿಂದ ತಪ್ಪಿದವು. ಆ ಕ್ಷೋಭದ ಆರ್ಭಟಕ್ಕೆ ಆ ದೇವತೆಗಳು ಕೂಡ ನಡುಗಿದ್ರು. ಯಾಮ ನಾಮ ತದಾ ದೇವ ಮೈತ್ರೇಯ ಪರಮಾಕುಲ ಇಂದ್ರೇಣ ಸಹ ಸಮ್ಮಂತ್ರ ಧ್ಯಾನ ಭಂಗಂ ಪ್ರಚಕ್ರಮು. ಯಾಮನ ಯಾಮ ಅನ್ನುವ ಹೆಸರಿನ ದೇವತೆಗಳು ಇಂದ್ರನೊಡನೆ ಸೇರಿ ಮಂತ್ರಾಲೋಚನೆ ಮಾಡಿದ್ರು. ಹೇಗಾದ್ರೂ ಮಾಡಿ ಈ ಧ್ರುವನ ತಪಸ್ಸಿಗೆ ತಡೆಯನ್ನು ಒಡ್ಡೋಣ ಅಂತ ಚಿಂತಿಸಿದ್ರು. ಅದೇ ರೀತಿ ಪ್ರಯತ್ನವನ್ನು ಪಟ್ಟರು. ಯಾಮದ ದೇವತೆಗಳು ಅಂದ್ರೆ ಮೂರ್ ಮೂರು ಗಂಟೆಗೆ ಬದಲಾಗುವ ದೇವತೆಗಳು.
ಬದಲಾವಣೆಗಳಾಗ್ತಾ ಇರುತ್ತೆ ಪ್ರಕೃತಿಯಲ್ಲಿ ಯಾಮ ಯಾಮಕ್ಕೆ. ಅದನ್ನು ತೀವ್ರ ತರದಲ್ಲಿ ಅವನಿಗೆ ಅನುಭವಕ್ಕೆ ಬರುವಂತೆ ಮಾಡಿದ್ರು. ಆದ್ರೆ ಅವನದರಿಂದ ವಿಚಲಿತನಾಗ್ಲಿಲ್ಲ. ಕೂಷ್ಮಾಂಡ ವಿವಿಧೈ ರೂಪೈ ಸಹೇಂದ್ರೇಣ ಮಹಾಮುನೆ ಸಮಾಧಿ ಭಂಗಮತ್ಯಂತಂ ಆರಬ್ಧ ಕರ್ತು ಮಾರಬ್ ಕರ್ತು ಮಾತುರಾಹ. ಕೂಷ್ಮಾಂಡ ಅನ್ನುವ ಹೆಸರಿನ ಒಂದು ವಿಚಿತ್ರ ಆ ಆಕೃತಿಯ ಭೂತಗಳು ತಮ್ಮ ಅಚ್ಚರಿ ತರುವ ರೂಪದಿಂದ ಬಾಲಕನ ಕಣ್ಣ ಮುಂದೆ ವಿಕಾರವಾಗಿ ಕಂಡು ಕರ್ತು ಮಾತುರಾಹ ಸಮಾಧಿ ಭಂಗವನ್ನುಂಟು ಮಾಡುವುದಕ್ಕೆ ಆರಬ್ಧಾಹ ಸಮಾಧಿಯನ್ನು ಭಗ್ನಗೊಳಿಸುವುದಕ್ಕಾಗಿ ಪ್ರಯತ್ನ ಪಟ್ಟವು. ಪುತ್ರಮೋಹದಿಂದ ಮಗನನ್ನು ಅರಸಿ ಬಂದ ಧ್ರುವನ ತಾಯಿ ಮಗನ ಕುರಿತು ಮಗನ ಮುಂದೆ ಕುಳಿತು ಗೋಗರೆಯುವಂತೆ ಮಾಡಿದ್ರು. ಅವಳ ಮನಸ್ಸನ್ನು ಕೆಡಿಸಿ ಅವಳೆ ಅವಳೇ ಪ್ರಚೋದನೆ ಮಾಡಿದ್ದು. ಈ ತರ ಎಲ್ಲ ಆಗ್ತಾ ಇದೆ ಅಂದಾಗ ದೇವತೆಗಳು, ನೋಡು ನಿನ್ನ ಮಗನಿಂದ ಪ್ರಕೃತಿ ಕ್ಷೋಭೆ ಆಗ್ತಾ ಇದೆ, ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ, ನೀನೇ ಈ ದೇಶವನ್ನು ಜಗತ್ತನ್ನು ಕಾಪಾಡಬೇಕು ಅಂತೆಲ್ಲ ಅವಳನ್ನ ಪ್ರೇರೇಪಿಸಿ ಅವಳ ಮೂಲಕ ಅವನ, ಯಾಕಂದ್ರೆ ಆತ್ಮೀಯರು ಮಾತಾಡಿದಾಗ ನಿಜ ಇರ್ಬೋದು, ನನಗೆ ತೊಂದರೆ ಆಗ್ತಾ ಇದೆಯೇನೋ ಅಂತ ಹಿಂದೆ ಸರಿತಾರೆ ಅಂತ ಅನ್ನೋ ಯೋಚನೆಯಿಂದ ಅವಳ ತಲೆಯನ್ನು ಕೆಡಿಸಿ ಅವಳ ಮೂಲಕ ತಪಸ್ಸನ್ನ ನಿಲ್ಲಿಸುವ ಪ್ರಯತ್ನವನ್ನ ಮಾಡಿದ್ರು. ಅವಳು ಹೇಳ್ತಾಳೆ, ಪುತ್ರಕಾ ಅಸ್ಮಾನ್ ನಿವರ್ತಸ್ವ, ಮಗು ಈ ಪ್ರಯತ್ನದಿಂದ ಹೊರಬಾ, ಶರೀರ ವ್ಯಥ ಕಾರಣ, ಇದು ಸುಮ್ಮನೆ ಶರೀರ ದಂಡನೆ ಆಗುತ್ತೆ. ನಿರ್ಬಂಧತೋ ಮಯಾ ಲುಬ್ಧೋ ಬಹುಬಿಸ್ತ್ವಂ ಮನೋರಥೈಹಿ, ಸುಮ್ಮನೆ ನಿನ್ನನ್ನು ತುಂಬಾ ಆಸೆ ಪಡಿಸಿ ಬಯಕೆಗಳನ್ನ ಹುಟ್ಟಿಸಿ ನಿನಗೆ ಏನೋ ಸಿಕ್ಕಿಬಿಡುತ್ತೆ ಅಂತ ನಾನು ಹೇಳಿ ತಪ್ಪು ಮಾಡಿದ್ನೋ ಏನೋ, ನಿನಗೆ ಸುಮ್ಮನೆ ಹೀಗೆ ಪ್ರಯಾಸಕ್ಕೆ ಕಾರಣವಾಗುವಂತೆ ನಾನೇ ಹೇಳಿಕೆಗಳನ್ನು ಕೊಡಬಾರ್ದಿತ್ತು ಅಂತ ತನ್ನನ್ನೇ ತಾನು ಬೈಕೊಳ್ಳುವ ಮೂಲಕ ಅವನ ಮನಸ್ಸನ್ನ ವಿಚಲಗೊಳಿಸುವ ಪ್ರಯತ್ನವನ್ನು ಮಾಡ್ತಾಳೆ. ಮತ್ತೆ ಹೇಳ್ತಾಳೆ, ದೀನಾಮೇಕಾಂ ಪರಿತ್ಯಕ್ತುಂ ಅನಾಥಾಂ ನತ್ವಮರ್ಹಸಿ. ದೇವತೆಗಳು ಏನೋ ತಲೆ ಕೆಡಿಸಿದ್ದಾರೆ ಅಂದ್ರೆ, ನಿನ್ನ ಮಗ ಈ ರೀತಿ ಆದ್ರೆ ಅವನು ನಿನಗೊಬ್ನೇ ಒಬ್ಬ ಮಗ ಇರುದು, ಅವನು ತೀರ್ಕೊಂಡ್ಬಿಡ್ತಾನೆ, ಅವನು ಹೀಗೆ ಹೋದ್ರೆ ನಿನ್ಗೆ ಯಾರು ಇಲ್ಲ ಅಂತ ನಿರ್ಗತಿಗಳಾಗ್ತಿ ಅಂತ ಹೆದರಿಸಿದ್ದಕ್ಕೆ ಅವಳು ಬಂದು ಅದನ್ನು ಕೇಳ್ತಾಳೆ. ನಾನು ದೀನ, ನನಗೆ ಮನೆಯಲ್ಲೂ ರಕ್ಷಣೆ ಇಲ್ಲ, ರಕ್ಷಣೆ ಅಂತ ನನಗೆ ಸಿಕ್ಕಿದ್ರೆ ಅದು ನಿನ್ನಿಂದ, ಬೆಲೆ ಇಲ್ಲ, ನೆಮ್ಮದಿ ಇಲ್ಲ, ನೀನು ನನಗದನ್ನು ಮರಳಿ ಒದಗಿಸ್ಬೇಕಾದವನು, ನೀನೇ ಹೊರಟು ಹೋದ್ರೆ ನನಗೆ ಯಾರ ಗತಿ, ಆದ್ರಿಂದ ದಯವಿಟ್ಟು ಈ ಪ್ರಯತ್ನದಿಂದ ಹೊರಬಾ, ಮರಳಿ ಬಾ ಅಂತೆಲ್ಲ ಒತ್ತಾಯ ಮಾಡುತ್ತಾಳೆ. ನನ್ನನ್ನು ಒಬ್ಳನ್ನೇ ಬಿಟ್ಟು ಹೋಗ್ಬೇಡ, ನೀನು ಕೈ ಬಿಟ್ಟು ಬಿಟ್ರೆ ನಾನು ಅನಾಥೆ ಆಗಿಬಿಡುತ್ತೇನೆ. ಸಪತ್ನಿ ವಚನಾತ್ ತಾತ ಹೆಗತೇಸ್ತ್ವಂ ಗತಿರ್ಮಮ, ಸವತಿಯ ಮಾತಿಗೆ ಕೋಪಗೊಂಡು ನೀನು ಹೊರಗೆ ಬಂದ್ಬಿಟ್ಟೇನು, ನನಗೆ ಈಗ ಸುಮಾರು ಆರು ತಿಂಗಳಾಗ್ತಾ ಬಂದಿದೆ, ಈಗ ನನಗೆ ದಿಕ್ಕಿಲ್ಲ ಅಂತಾಗಿದೆ, ಅವರೂ ಇಲ್ಲ ನೀನು ಇಲ್ಲ ಅಂತಾಗತ್ತೆ. ಆದ್ರೆ ನನಗೆ ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡಿಕೋ, ನೀನು ಹೊರಟು ಬಂದ್ಬಿಟ್ಟೆ, ನನಗೆ ಯಾರ ಗತಿ? ಕ್ವಚತ್ವಂ ಪಂಚವರ್ಷೀಯ ಕ್ವಚೈತದ್ದಾರುಣಂ ತಪ ನಿವರ್ತ್ಯತಾ ಮನಃ ಕಷ್ಟಾತ್ ನಿರ್ಬಂಧಾತ್ ಫಲವರ್ಜಿತಾತ್. ಸುಮ್ಮನೆ ಕಷ್ಟಪಟ್ಟು ಫಲವೇ ಸಿಗದೇ ಇರುವ ಇರುವ ರೀತಿಯ ಈ ಕಷ್ಟಕ್ಕೆ ಯಾಕೆ ನಿನ್ನನ್ನು ನೀನು ಗುರಿ ಮಾಡಿಕೊಳ್ತಿ? ಹಿಂದೆ ಬಾ, ಈ ದಾರುಣವಾದ ವ್ಯರ್ಥವಾದ ತಪಸ್ಸನ್ನ ಬಿಟ್ಟು ಬಾ. ನಿನಗಿನ್ನು ಐದೇ ವರ್ಷ ತಪಸ್ ಮಾಡ್ಲಿಕ್ಕೆ ಈ ಐದು ವರ್ಷದಲ್ಲಿ ಏನು ಸಾಧ್ಯ ಆಗುದಿಲ್ಲ. ಇದು ಅವಳಿಗೆ ಅವಳ ಮನಸ್ಸಿನ ಭಾವನೆ ಅಲ್ಲ, ಇದು ಅವನನ್ನ ಕಳ್ಕೊಳ್ತೇನೆ ಅನ್ನುವ ಭಯದಿಂದ ಆಡುವ ಮಾತು. ಹೊಸದ ಅವಳೇ ತಪಸ್ಸು ಮಾಡುವಂತ ದೇವರ ಹತ್ರ ಕಳಿಸಿದ್ದು ಅವಳೇ, ಬುದ್ಧಿ ವಶದಲ್ಲಿದ್ದಾಗ. ಈಗ ಅವಳು ಬಹಳ ದಿನದಿಂದ ವ್ಯಥೆಗೊಳಗಾಗಿ ತನ್ನನ್ನ ತಾನು ಕಳ್ಕೊಂಡ್ಬಿಟ್ಟಿದ್ದಾಳೆ, ತನ್ನ ನಿಯಂತ್ರಣದಲ್ಲಿ ತಾನಿಲ್ಲ. ಒಟ್ಟು ಮಗುವನ್ನ ಹೇಗಾದ್ರೂ ಮಾಡಿ ವಾಪಸ್ ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದೇ ತಹತಹಿಕೆ ಅವಳಲ್ಲಿದೆ. ಅದಕ್ಕಾಗಿ ಏನೇನೋ ಬಡಬಡಿಸ್ತಾ ಇದ್ದಾಳೆ, ತಡವರಿಸ್ತಾ ಇದ್ದಾಳೆ. ನನ್ನನ್ನು ಬಿಟ್ಟು ಹೋಗ್ಬೇಡ, ಐದು ವರ್ಷದ ಮಗು, ಇಂಥ ದಾರುಣವಾದ ತಪಸ್ಸು, ಒಂದಕ್ಕೊಂದು ಸಂಬಂಧನೇ ಇಲ್ಲ, ನಿಷ್ಫಲವಾದ ಈ ದಂಡನೆಯನ್ನು ಬಿಟ್ಬಿಡು. ಇದು ಆಟ ಆಡುವ ಕಾಲ, ಕಾಲ ಕ್ರೀಡನಕಾನ್ ಕ್ರೀಡನಕಾನಾಂತೆ ತದಂತೆ ಧ್ಯೇನಸ್ಯ ಚ ತತಃ ಸಮಸ್ತ ಭೋಗಾನಾಂ ತದಂತೆ ಚೇಷತೆ ಚಪಃ. ಇದು ಈ ರೋಗ ಇವತ್ತಿದ್ದಲ್ಲ ರೀ, ಬಹಳ ಹಳೆ ರೋಗ ಇದು. ಅವಳು ಹೇಳುವ ಮಾತು ಇವತ್ತು ನಾವೆಲ್ಲ ಹೇಳುವಂಥದ್ದೇ. ಅಯ್ಯೋ ಇದು ಮಗು ಈಗ ಏನು ಇದಕ್ಕಿಷ್ಟು ಕಷ್ಟ, ಹೇಳಲಿಕ್ಕೆ ಕಷ್ಟ ಆಗುವ ಬಾಯಲ್ಲಿ ಯಾಕೆ ವಿಷ್ಣು ಸಹಸ್ರನಾಮ ಹೇಳಿಸುದು? ಕೂತೊಂಚೂರು ಆಟ, ತನ್ನ ಪಾಡಿಗೆ ತಾನು ಆಟ ಆಡುವ ಮಗುವಿಗೆ ಯಾಕ್ರಿ ಉಪನಯನ ಮಾಡುದು? ಆಟ ಆಡುವ ಮಗುವನ್ನು ಯಾಕ್ರಿ ದೇವಸ್ಥಾನ ಕರ್ಕೊಂಡೋಗಿ ಅಲ್ಲೆಲ್ಲೆಲ್ಲೋ ಆ ವೈರಾಗ್ಯ ಬಂದ್ ಬರುವ ಹಾಗೆ ಆ ಮಗುವಿಗೆ ಭಾವನೆಗಳನ್ನೇ ಮುದುಡಿಸಿ ಬಿಡುವುದು. ಅದು ಹೊರಗಿನ ಪ್ರಪಂಚ ನೋಡ್ಲಿ, ಒಂದಿಷ್ಟು ಆಟ ಆಡ್ಲಿ, ಒಂದಿಷ್ಟು ಖುಷಿ ಪಡ್ಲಿ. ಮುಂದೆ ಅವನಿಗೆ ಆಟ ಆಡುವ ಕಾಲ ಮಿಸ್ ಮಿಸ್ ಆಗುತ್ತೆ. ಈಗ ಅವನನ್ನು ಹಾಗೆಲ್ಲ ನೀವು ಭಜನೆ ಕರ್ಕೊಂಡು ಹೋಗ್ತೀರಿ, ಉಪನ್ಯಾಸ ಕರ್ಕೊಂಡು ಹೋಗ್ತೀರಿ ಅಂದ್ರೆ ಅವನ ಆಟದ ಸಮಯವನ್ನು ಕತ್ತರಿಸಿ ನೀವು ಯಾಕೆ ಅವನನ್ನು ಹಾಗೆಲ್ಲ ಹಾಳು ಮಾಡ್ತೀರಿ ಅಂತ ಯಾರಾದ್ರೂ ಒಬ್ರು ಅದನ್ನ ತಿದ್ದಬೇಕು ಅಂತ ಪ್ರಯತ್ನ ಪಟ್ಟರು ದೊಡ್ಡವರನ್ನ ಉಳಿದವರೇ ಚೆನ್ನಾಗಿ ಬೈದು ಬಿಡ್ತಾರೆ. ಅವಳು ಇದನ್ನೇ ಅಂತಾಳೆ, ತತಃ ಸಮಸ್ತ ಭೋಗಾನಾಂ ತದಂತೆ ಚೇಷತೆ ತಪ. ಆಮೇಲೆ ಸ್ವಲ್ಪ ಓದ್ಕೋ, ಸ್ವಲ್ಪ ಜ್ಞಾನ ಪಡ್ಕೊಂಡು ಉದ್ವ ವಿದ್ವಾಂಸನಾಗಿ ಕೀರ್ತಿ ಗಳಿಸು, ಜಗತ್ತಿನ ಜೊತೆಗೆ ಸೇರು, ರಾಜ್ಯ ಭೋಗಗಳನ್ನು ಅನುಭವಿಸು. ಆಮೇಲೆ ಎಲ್ಲ ಕೈಕಾಲು ಜಾರಿದ ಮೇಲೆ ತದಂತೆ ಇನ್ನೇನು ಶರೀರದಲ್ಲಿ ಶಕ್ತಿ ಇಲ್ಲ ಅಂದಾಗ ತಪಸ್ಸು. ಅಲ್ಲಿ ತನಕ ಈ ತಪಸ್ಸು ಮಾಡೋದಕ್ಕೆ ಏನು ಅರ್ಥ ಇಲ್ಲ, ತಪಸ್ಸೆಲ್ಲ ಬಿಡು ಬಾ ಅಂತ ಮಗುವನ್ನ ಪ್ರೀತಿಯಿಂದ ಕರೀತಾಳೆ. Tatvam ಕ್ರೀಡನಕಾಂಸ್ತ್ಯಕ್ತ್ವಾ ವಯಸ್ಯಾನಿಹ ಬಾಲಕಾನ್ ಕಸ್ಮಿನ್ ನಿಷ್ಠೋಸಿ ತಪಸಿ ಕಿಂ ನಾಶ ನಾಶಯಾತ್ಮನೋ ರಥ. ನಿನ್ನ ಒಡನಾಡಿಗಳನ್ನೆಲ್ಲ ಬಿಟ್ಟಿದ್ದಿ, ಅವ್ರು ಆಡುವುದಕ್ಕಾಗಿ ನಿನ್ನ ಕರೆದ್ರೆ ನೀನಿಲ್ಲ ಅಂತ ನನಗೆ ಹೇಳಿಕ್ ಸಂಕಟ ಆಗುತ್ತೆ. ಏನ್ ಮಾಡ್ತಿದ್ದಾನೆ ಅಂತ ಕೇಳ್ತಾರೆ, ನಗ್ತಾರೆ. ನೀನ್ ತಪಸ್ ಮಾಡ್ತಾ ಇದ್ದಿ ಅಂತ ಹೇಳಿದ್ರೆ, ನೀನು ಇಂಥ ಅವರನ್ನೆಲ್ಲ ಬಿಟ್ಟು ಆಟ ಬಿಟ್ಟು ತಪಸ್ ಮಾಡಿದ್ರಲ್ಲಿ ಏನ್ ರುಚಿ ಇದೆ? ಇದು ಈ ವಯಸ್ಸಿಗೆ ಹೊಂದುವ ಹೊಂದುವ ಪ್ರಯತ್ನವೇ ಅಲ್ಲ. ಇದು ಈ ವಯಸ್ಸಿನಲ್ಲಿ ಇಂಥದ್ ಮಾಡಿದ್ರೆ ಅದು ಆತ್ಮನಾಶಕ್ಕೆ ಕಾರಣವಾಗುತ್ತೆ. ಶರೀರ ಹಾಳು ಮಾಡಿಕೊಳ್ತಿ, ಅನರ್ಥಕ್ಕೆ ನಿನ್ನನ್ನೇ ನೀನು ಈಡು ಮಾಡಿಕೊಳ್ತಿ. ಮತ್ ಪ್ರೀತಿ ಪರಮೋ ಧರ್ಮೋ ವಯೋ ವಸ್ಥಾ ಕ್ರಿಯಾ ಕ್ರಮಾತ್ ಅನುವರ್ತಸ್ವ ಮಾಂ ಮೋಹಾತ್ ನಿವರ್ತಾಸ್ಮಾತ ಧರ್ಮತ. ದೊಡ್ಡವರು ಹೇಳಿದ ಮಾತನ್ನ ಕೇಳಬೇಕಾದದ್ದು ಮಕ್ಕಳಿಗೆ ಕರ್ತವ್ಯ. ನಾನು ಆವಾಗೇನೋ ಹೇಳಿಬಿಟ್ಟೆ, ಆದ್ರೆ ಈಗ ಹೇಳ್ತಾ ಇದ್ದೇನೆ, ವಾಪಸ್ ಬಾ, ನನ್ನ ಮಾತನ್ನು ನಡೆಸ್ಕೊಡು. ಇದಕ್ಕಿಂತ ದೊಡ್ಡ ವ್ರತವೇ ಇಲ್ಲ ನಿನಗೆ. ಹೇಗಿದೆ ನಮ್ಮ ಪರಿಸ್ಥಿತಿ? ಹಾಗೆ ಇಲ್ವಾ? ನನ್ನ ಮೇಲೆ ನಿನಗೆ ಪ್ರೀತಿ ಇದ್ರೆ, ಮಮತೆ ಇದ್ರೆ ನಾನು ಹೇಳಿದ ಹಾಗೆ ಕೇಳು. ನೀನೀಗ ಆಟ ಪಾಠಗಳಲ್ಲಿ ತೊಡಗು, ಅದೇ ನಿನಗೆ ಪರಮಧರ್ಮ. ನನ್ನ ಜೊತೆಗೆ ಬಾ, ನಿನಗೆ ನಿಜವಾಗಿಯೂ ತಪಸ್ಸಿನ ಮೋಹ ಹುಚ್ಚಿಡಿದಿದೆ ನಿನಗೆ. ಇದೆಲ್ಲ ಮಾಡ್ಬೇಕಾದ ಕೆಲಸವೇ ಅಲ್ಲ ನಿನಗೆ. ಇದು ಧರ್ಮ ವಿರುದ್ಧ ಈ ವಯಸ್ಸಿಗೆ ಮಾಡುದು. ಆಮೇಲೆ ಮಾಡ್ಕೋ, ಇನ್ಯಾವತ್ತೂ ನಿನ್ನ ಕೈಕಾಲು ತಪ್ಪತ್ತೆ ಅಂದಾಗ ಮಾಡು. ಅಲ್ಲಿ ತನಕ ನೀನು ಇದನ್ನ ಮಾಡಬೇಡ, ಇದು ಮೋಹ. ನನ್ನನ್ನ ಕೈ ಬಿಡ್ತಿ ಅಂತಾದ್ರೆ ನಾನು ಇಲ್ಲೇ ಪ್ರಾಣಾನ್ ಪುರಸ್ತಾತ್ ತಪಶ್ಯತಸ್ತವ ತ್ಯಕ್ಷ್ಯಾಮಿ ಅಹಮಿಹ, ನಾನಿಲ್ಲೇ ನಿನ್ ಮುಂದೆನೆ ಪ್ರಾಣ ಬಿಡ್ತೇನೆ ಅಂತ ಈ ರೀತಿ ತಾಯಿ ಮಗುವಿನ ಎದುರುಗಡೆ ತನ್ನ ಪ್ರಾಣ ತೊರೆಯುವ ನಿರ್ಧಾರವನ್ನ ಪ್ರಕಟಿಸ್ತಾಳೆ. ಅದಕ್ಕೆ ಅವನು ಏನು ಉತ್ತರ ಕೊಡ್ತಾನೆ ಅನ್ನೋದನ್ನ ಮುಂದಿನ ಸಾಲಿನಲ್ಲಿ ನೋಡೋಣ. ನಾಳಿದ್ದು ಮತ್ತೆ ಈ ಚಿಂತನೆಯನ್ನು ಮುಂದುವರೆಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ.